ಎಲ್ಲರಿಗೂ ಜೈ ಭೀಮ್ ಬಂಧುಗಳೇ. ದಿನಾಂಕ 17ನೇ ತಾರೀಕು ಡಿಸೆಂಬರ್ 17ರಂದು ನಮ್ಮ ಘನವೆತ್ತ ಸಂಸತ್ ಅಧಿವೇಶನದಲ್ಲಿ ನಮ್ಮ ದೇಶದ ಗೃಹ ಮಂತ್ರಿ ಆಗಿರುವಂಥ ಸನ್ಮಾನ್ಯ ದೇಶದ್ರೋಹಿ ಅಮಿತ್ ಶಾ ಅವರು ಬಾಬಾ ಸಾಹೇಬರ ಬಗ್ಗೆ ಏನು ಅವಹೇಳನಕಾರಿಯಾಗಿ ಅಪಮಾನಕರವಾದಂಥ ಒಂದು ಮಾತುಗಳನ್ನು ಆಡಿದ್ದಾರೆ. ಆ ಮಾತುಗಳನ್ನು, ಆ ನುಡಿಯನ್ನು ಖಂಡಿಸಿ ನಾವೆಲ್ಲರೂ ಸಂವಿಧಾನವನ್ನು ಪ್ರೀತಿಸುವ ಮತ್ತು ಪ್ರಜಾಪ್ರಭುತ್ವವನ್ನು ಗೌರವಿಸುವಂತ ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ದರ್ಶನಗಳನ್ನು ಇಟ್ಕೊಂಡು ನಾವು ದಿನಾಂಕ 24ನೇ ತಾರೀಕು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿರುವಂತ ಅಮಿತ್ ಶಾ ಅವರು ಅವತ್ತಿನ ದಿನ ರಾಜೀನಾಮೆ ಕೊಡಬೇಕು ಅಂತ ಎಲ್ಲ ಸಂಘಟನೆಯ ಮತ್ತು ಸರ್ವ ಸಮಾಜದ ಎಲ್ಲ ಬಂಧುಗಳ ಒಂದು ಆದ್ಯತೆ ಆಗಿದೆ ಮತ್ತು ಬೇಡಿಕೆ ಆಗಿದೆ. ಅವರು ಕ್ಷಮೆ ಕೇಳಬೇಕು.